ನೀನು ಹುಟ್ಟಿದ್ದು ಎಲ್ಲಿ ಅಂದ್ರೆ ಯಾರೂ ಕೇಳಲ್ಲ. ಆದರೆ ನೀನು ಹೋಗ್ಬೇಕಾದ್ದು ಎಲ್ಲಿ ಅಂದ್ರೆ ಎಲ್ಲರೂ ನೋಡಿ ಆಶ್ಚರ್ಯ ಪಡ್ತಾರೆ. ಇದು ರಘು. ಒಂದು ಕಾಲದಲ್ಲಿ ನೂರೈವತ್ತು ರೂಪಾಯಿಗೆ ಕಾರ್ಖಾನೆಯಲ್ಲಿ ಕೆಲ್ಸ ಮಾಡ್ತಿದ್ದ ಹುಡುಗ. ಇಂದು ಅವನು ಕೋಟ್ಯಾಧಿಪತಿ. ಹೌದು, ನಿನಗೂ ಶಾಕ್ ಆಗ್ತಿದೆ ಅಲ್ವಾ? ಈಗ ಕೇಳು ಅವನ ಕಥೆ. ರಘು ಹುಟ್ಟಿದ್ದು ಬಡತನದಲ್ಲಿ. ಅವನ ತಂದೆ ಲಾರಿ ಚಾಲಕ, ತಾಯಿ ಮನೆ ಕೆಲಸದ ಮಡತಿ. ಅವನ ಬಳಿ ದೊಡ್ಡ ಕನಸುಗಳಿದ್ದವು. ಆದರೆ ಅವನು ಗೊತ್ತಿದ್ದಲ್ಲ ಅವು ಎಲ್ಲಿಂದ ಆರಂಭವಾಗ್ತವೆ ಅಂತ. ಹದಿನಾಲ್ಕು ವರ್ಷದೊಳಗೆ ರಘು ಟಿಂಕರಿಂಗ್ ಶಾಪ್ನಲ್ಲಿ ಕೆಲಸಕ್ಕೆ ಹೋದ. ಹಗಲಿಡೀ ಬೆಂಕಿಯ ಮಡಿಲಲ್ಲಿ ಕಬ್ಬಿಣ ತಟ್ಟೋ ಕೆಲಸ. ಮೂರು ಬಿಸಿಯೂಟಕ್ಕೂ ಹಣ ಸಾಕಾಗ್ತಿರ್ಲಿಲ್ಲ, ನೂರೈವತ್ತು ರೂಪಾಯಿ ದಿನಕ್ಕೆ. ಆದರೆ ಒಂದು ವಿಷಯ, ರಘು ರಾತ್ರಿ ಮನೆಗೆ ಬಂದು ಡೇಟಾ ಕನೆಕ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋಸ್ ನೋಡ್ತಿದ್ದ. ಅವನ ಮೊಬೈಲ್ ಸ್ಕ್ರೀನಲ್ಲೂ ಇವನು ತನ್ನ ಭವಿಷ್ಯವನ್ನು ನೋಡ್ತಿದ್ದ. How to start a business with no money, digital marketing, how to think like successful people. ಒಂದು ದಿನ ಕಾರ್ಖಾನೆಯಲ್ಲೇ ಯಂತ್ರ ಬೀಗಿಬಿಟ್ಟಿತು. ಎಲ್ಲರೂ ಗಾಬರಿಯಾದರು. ಆದರೆ ರಘು ಹಿಂದಿನ ಯೂಟ್ಯೂಬ್ ವಿಡಿಯೋಗಳಲ್ಲಿ ಇದಕ್ಕೆ ಪರಿಹಾರ ನೋಡಿ ಇಟ್ಕೊಂಡಿದ್ದ. ಅವನು ಫಿಕ್ಸ್ ಮಾಡ್ತಾನೆ. ಸೂಪರ್ವೈಸರ್ ಕಣ್ಣಲ್ಲಿ ಶ್ರದ್ಧೆ ಕಾಣಿಸತ್ತೆ. ನೀನ್ ಎಕ್ಸ್ಟ್ರಾರ್ಡಿನರಿ ಮಗ, ನಿನ್ ಹೆಸರು ಹೆಚ್ಆರ್ಗೆ ಹೇಳ್ತೀನಿ. ಆ ದಿನ ಅವನು ಮನೆಗೆ ಬಂದು ಏನಾದ್ರೂ ಶುರು ಮಾಡೋಣ ಅಂತ ತೀರ್ಮಾನಿಸಿದ. ಅವನು ಮಾರುಕಟ್ಟೆಯಿಂದ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಸ್ ಕೊಂಡು ಶುದ್ಧ ಮಾಡ್ತಾನೆ. ಅನಂತರ ಓಎಲ್ಎಕ್ಸ್, ಕ್ವಿಕ್ಕರ್, ಮಾರ್ಕೆಟ್ ಪ್ಲೇಸ್ನಲ್ಲಿ ಬಿಕ್ರಿ ಮಾಡ್ತಾನೆ. ಮೊದಲ ತಿಂಗಳಲ್ಲಿ ತೊಂಬೈನೂರು ರೂಪಾಯಿ ಲಾಭ. ಮೂರನೇ ತಿಂಗಳಲ್ಲಿ ಏಳು ಸಾವಿರ, ಆರನೇ ತಿಂಗಳಲ್ಲಿ ಇಪ್ಪತ್ತೈದು ಸಾವಿರ. ಅವನೊಳಗಿನ ಫೈರ್ ಇಷ್ಟು ಚೆನ್ನಾಗಿ ಹೊತ್ತಿತ್ತು. ಹೆಚ್ಚು ಸ್ಕಿಲ್ ಕಲಿಯೋಣ ಅಂತ ಅಂಥ ಮೈಂಡ್ಸೆಟ್ ಬೆಳೆದಿತ್ತು. Digital marketing, freelancing, content creation ಎಲ್ಲ ಕಡೆಗಿಂತನ್ನೇ ಹಾಯಿಸ್ತಾ ಹೋಗ್ತಿದ್ದ. ಬೆಳಿಗ್ಗೆ ಕಾರ್ಖಾನೆ, ರಾತ್ರಿ ಲ್ಯಾಪ್ಟಾಪ್. ನಿದ್ರೆಗೆ ಎಡೆ ಇರಲಿಲ್ಲ. ಆದರೆ ಅವನು ಕಣ್ಣನ್ನು ಮಡಕಲಿಲ್ಲ. ಇದೀಗ ಎರಡು ವರ್ಷ ಕಳೆದಿವೆ. ಅವನು ಸ್ಟೀಲ್ ಮೈಂಡ್ ವೆಂಚರ್ಸ್ ಎಂಬ ಕಂಪನಿ ಆರಂಭಿಸಿದ. ಹಣವುಕ್ಕಿಂತ ಹೆಚ್ಚು ಪಾಠ ಬೋಧನೆ ಅವನ ಗುರಿಯಾಗಿತ್ತು. ಅವನ ಕ್ಲಾಸಸ್ನಿಂದ ಸಾವಿರಾರು ಹುಡುಗರು ಡಿಜಿಟಲ್ ಜಾಬ್ಸ್ ಗಳಿಸ್ತಿದ್ದಾರೆ. ಅವನ ಟ್ರಾನ್ಸಾಕ್ಷನಲ್ ವಾಲ್ಯೂಮ್ ಈಗ ದಿನಕ್ಕೆ ಒಂದು ಪಾಯಿಂಟ್ ಐದು ಲಕ್ಷ ರೂಪಾಯಿ. ಅವನ ವಿಡಿಯೋಸ್ ಯೂಟ್ಯೂಬ್, ಇನ್ಸ್ಟಾಗ್ರಾಂನಲ್ಲಿ ಟ್ರೆಂಡ್ ಆಗ್ತಿವೆ. ಲಿಂಕ್ಡಿನ್ನಲ್ಲಿ ಇನ್ಫ್ಲೂಯೆನ್ಸರ್. ಹುಡುಗನೊಬ್ಬ ಟೆಡೆಕ್ಸ್ ಸ್ಟೇಜ್ ಮೇಲೆ ನಿಂತು ಹೇಳ್ತಾನೆ, ನಾನು ಕಬ್ಬಿಣದ ಕಾರ್ಖಾನೆಯಲ್ಲಿ ಹುಟ್ಟಿದವನು ಅಲ್ಲ, ನಾನು ನನ್ನ ಕನಸುಗಳನ್ನು ಹಾಕಿಕೊಂಡಿರುವ ಪಾಳೆಯದ ಬಿಲ್ಡರ್. ನೀನು ಕೂಡ ಆ ರಘು ಆಗಬಹುದೆನ್ನು ಯೋಚಿಸ್ತಿದೀಯಾ? ಆಗೊತ್ತೆ ಗುರು. ಒಂದು ಕನಸು ಬೇಕು, ಒಂದು ಹುಮ್ಮಸ್ಸು ಬೇಕು, ಒಂದು ತ್ಯಾಗ ಬೇಕು. ಆಗಲೇ ನಿನ್ನ ಜೀವನ ಒಂದು ವಿಜಯ ಕಥೆಯಾಗುತ್ತೆ. Invisible power ಕೇಳುತ್ತೆ. ಈ ಕಥೆಯಂತ ಯಾರಾದರೂ ನಿನಗೆ ಗೊತ್ತಿದ್ದರೆ ಅವರ ಹೆಸರನ್ನು ಕಾಮೆಂಟ್ನಲ್ಲಿ ಬರೆ. ಅವರಿಗೂ ಈ ವಿಡಿಯೋ ಶೇರ್ ಮಾಡು, ಯಾಕೆಂದರೆ ನಿನ್ನ ಶೇರ್ನಿಂದ ಯಾರೋದು ಬದುಕು ಬದಲಾಗಬಹುದು. ಲೈಕ್ ಮಾಡೋದು ಮರೆಯಬೇಡ. ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ನಾವಿನ್ನೂ ಇಂಥ ನೂರಾರು ವಿಜಯ ಕಥೆಗಳನ್ನು ತರುವೆವು. ನೀನು ಸಹ ಒಂದು ದಿನ ಈ ಚಾನೆಲ್ನಲ್ಲಿ ಕಥೆಯಾಗಿ ಬರ್ತೀಯ ಅಂತ ನನಗೆ ನಂಬಿಕೆ ಇದೆ.